ಗಯಾ ಹಿಂದೂಗಳ ಪಾಲಿಗೆ ಪವಿತ್ರ ಜಾಗ. ಕಾರಣ ಇಲ್ಲಿ ಪಿತೃಕಾರ್ಯ, ತರ್ಪಣ ಕ್ರಿಯೆಗಳನ್ನು ಮಾಡಿದರೆ ಮುಕ್ತಿ ಶತಸಿದ್ಧ ಎಂಬ ನಂಬಿಕೆ ಇದೆ. ಹೀಗಾಗಿ ಗತಿಸಿದ ಆತ್ಮಗಳಿಗೆ ಮುಕ್ತಿ ದೊರಕಿಸಬೇಕು ಎಂದಾಗ ಬಹುತೇಕರಿಗೆ ನೆನಪಾಗುವುದೇ ಗಯಾ ಕ್ಷೇತ್ರ. ಈ ಜಾಗಕ್ಕೆ ಇಂತಹದ್ದೊಂದು ಪಾವಿತ್ರತೆ ತಂದುಕೊಟ್ಟಿದ್ದು ಭಗವಂತ mahavishnu ವಿನ ಪಾದ. ಹೌದು, ಇಲ್ಲಿ ಸಾಕ್ಷಾತ್ mahavishnu ವೇ ಪಾದವೂರಿದ್ದಾನೆ. ಇದಕ್ಕಿಲ್ಲಿ ಸಾಕ್ಷಿಯೂ ಇದೆ. ಹೀಗಾಗಿ ಹಿಂದೂ ಧರ್ಮ ಕಂಡ ಅತ್ಯಂತ ಶ್ರೇಷ್ಠ ಸಂತರುಗಳಲ್ಲಿ ಕೆಲವರಾದ ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಮಧ್ವಾಚಾರ್ಯ, ರಾಮಕೃಷ್ಣ ಪರಮಹಂಸರಂತಹ ಶ್ರೇಷ್ಠ ಸಂತರು ಗಯಾಗೆ ಭೇಟಿ ನೀಡಿದ್ದಾರೆ. ಗಯಾ ಗದಾಧರ ಎಂಬ ಹೆಸರಿನ Vishnu ವಿನ ದಿವ್ಯ ಸನ್ನಿಧಾನ ಹಾಗೂ ಈ ಕ್ಷೇತ್ರಕ್ಕಿರುವ ಐತಿಹ್ಯವನ್ನು ತಿಳಿಸಿಕೊಡ್ತೀವಿ ಈ ಸ್ಟೋರಿ ಮೂಲಕ. ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ಬಿಹಾರದ ರಾಜಧಾನಿ ಪಾಟ್ನಾದಿಂದ 100 ಕಿಲೋಮೀಟರ್ ದೂರದಲ್ಲಿರುವ ಮಾತೃಗಯಾ ಫಲ್ಗು ನದಿ ತೀರದಲ್ಲಿ ದೇದೀಪ್ಯಮಾನವಾಗಿ ಬೆಳಗುತ್ತಿದೆ ಗಯಾ ಕ್ಷೇತ್ರ. ಕಲ್ಲು ಬಂಡೆಗಳಿಂದ ಆವೃತವಾದ ಗಯಾ ಕ್ಷೇತ್ರದಲ್ಲಿ ಫಲ್ಗು ನದಿ ತೀರದ ಸ್ನಾನದ ಘಟ್ಟ ಮತ್ತು ದೇವಸ್ಥಾನ ಅತ್ಯಂತ ಗಮನಾರ್ಹ. ಅಶ್ವತ್ಥ ಅರಳಿ ಮರಗಳ ತಾಣವಂತೂ ಅತ್ಯಂತ ಮಂಗಳಕರ. ಕ್ಷೇತ್ರದ ಮಂಗಳಗೌರಿ ದೇವಸ್ಥಾನದಲ್ಲಿ 2 ಪ್ರದಕ್ಷಿಣೆಯ ಪ್ರಾಕಾರಗಳಿವೆ. ಇದು ಶಿವನ ಮೊದಲ ಪತ್ನಿ ಸತಿಯನ್ನು ನೆನಪಿಸುತ್ತದೆ. vishnupada ದಲ್ಲಿರುವ ದೇಗುಲ ಹಾಗೂ ಫಲ್ಗು ನದಿ ತೀರದಲ್ಲಿರುವ ಕಪ್ಪು ಬಂಡೆಯ ಮೇಲಿನ vishnupada ಕ್ಕೊಂದು ಅಮೋಘ ಇತಿಹಾಸವಿದೆ. ಪುರಾಣಗಳ ಪ್ರಕಾರ gayasura ಎಂಬ ರಾಕ್ಷಸ ಒಮ್ಮೆ ಕಠಿಣವಾದ ತಪಸ್ಸಿನಲ್ಲಿ ತೊಡಗುತ್ತಾನೆ. ಇವನ ತಪಸ್ಸಿನ ಪ್ರಭಾವಕ್ಕೆ ಸ್ವರ್ಗಲೋಕವೇ ಕಂಪಿಸುತ್ತದೆ. ದೇವತೆಗಳು ಚಿಂತಾಕ್ರಾಂತರಾಗುತ್ತಾರೆ. ತಪಸ್ಸಿನ ತೀವ್ರತೆಗೆ ಮೆಚ್ಚಿ ಬ್ರಹ್ಮದೇವ ಪ್ರತ್ಯಕ್ಷನಾಗಲೇಬೇಕಾಗುತ್ತದೆ. ಪ್ರತ್ಯಕ್ಷನಾದ ಸೃಷ್ಟಿಕರ್ತನ ಮುಂದೆ ತಾನು ಅಮರವಾಗಬೇಕೆಂದು, ದೇವದೇವತೆಗಳಿಗಿಂತಲೂ ಅತ್ಯಂತ ಪರಮಶ್ರೇಷ್ಠನಾಗಬೇಕೆಂದು, ಯಜ್ಞಪತಿಗಿಂತಲೂ ಅತ್ಯಂತ ಶ್ರೇಯಸ್ಕರನಾಗಬೇಕೆಂದು, ಅಲ್ಲದೆ ತನ್ನ ದರ್ಶನ ಮಾತ್ರದಿಂದಲೇ ಯಾರಿಗಾದರೂ ಮುಕ್ತಿ ಸಿಗಬೇಕೆಂದು ವರ ಕೇಳುತ್ತಾನೆ gayasura. Brahma ತಥಾಸ್ತು ಎಂದು ಅಂತರ್ಧಾನನಾಗುತ್ತಾನೆ. Brahma ನ ವರದಿಂದ gayasura ಅಬ್ಬರಿಸಲಾರಂಭಿಸುತ್ತಾನೆ. ತ್ರಿಮೂರ್ತಿಗಳಿಗಿಂತಲೂ ತಾನೇ ಶ್ರೇಷ್ಠನೆಂದು ಆರ್ಭಟಿಸಲಾರಂಭಿಸುತ್ತಾನೆ. ಇತ್ತ ಜನರ ಕರ್ಮ ಮಾರ್ಗ ಭಕ್ತಿ ಮಾರ್ಗದಲ್ಲಿ ವ್ಯತ್ಯಯವಾಗುತ್ತದೆ. ದೇವತೆಗಳಿಗೆ ಸಂಕಷ್ಟ ಎದುರಾಗುತ್ತದೆ. ಮುಕ್ತಿ ಅನ್ನುವುದು ಅರ್ಜಿಸಬೇಕಾದ್ದೇ ಹೊರತು ಹೀಗೆಲ್ಲ ಸಲೀಸಾಗಿ ಸಿಗುವಂತಾಗಬಾರದು. ಇದರಿಂದ ಜನರ ಪಾಪ ಪುಣ್ಯಾದಿ ಕರ್ಮಗಳಿಗೆ ಬೆಲೆಯೇ ಇರುವುದಿಲ್ಲವೆಂದು ದೇವಗಣದಲ್ಲಿ ಭಿನ್ನಮತ ತಲೆದೋರುತ್ತದೆ. ಆಗ ಬ್ರಹ್ಮದೇವನ ವರದ ವಿರುದ್ಧ ದೇವಗಣ mahavishnu ವಿನ ಮೊರೆ ಹೋಗುತ್ತಾರೆ. mahavishnu ಯಾವ ಬ್ರಹ್ಮದೇವ ಗಯಾಸುರನಿಗೆ ವರ ಕೊಟ್ಟಿದ್ದನೋ ಅದೇ ಬ್ರಹ್ಮದೇವನ ಮೂಲಕ ಒಂದು ಉಪಾಯ ಹೂಡಿ ಗಯಾಸುರನಾಂತ್ಯಕ್ಕೆ ಯೋಜನೆ ರೂಪಿಸುತ್ತಾನೆ. ಆ ತಂತ್ರವೇ ಬ್ರಹ್ಮಯಜ್ಞ.
Vishnu ವಿನ ಸೂಚನೆಯಂತೆ ಗಯಾಸುರನ ಬಳಿ ಬಂದ ಬ್ರಹ್ಮದೇವ ಒಂದು ಮಾತು ಹೇಳುತ್ತಾನೆ. ಓ gayasura, ಸೃಷ್ಟಿಯ ಅಸ್ತಿತ್ವ ಮುಂದುವರಿಕೆಗಾಗಿ, ಒಳಿತಿಗಾಗಿ ಒಂದು ಯಜ್ಞ ಮಾಡಬೇಕಿದ್ದೆ ನಾನು. ಇದಕ್ಕಾಗಿ ನಾನು ಇಡೀ ಭೂಮಂಡಲವನ್ನೇ ಸುತ್ತಿದೆ. ಆದರೆ ನಿನ್ನಷ್ಟು ಪವಿತ್ರವಾದ ಸ್ಥಳ ಇಡೀ ಭೂಗೋಳದಲ್ಲಿ ಎಲ್ಲೂ ಇಲ್ಲ. ಹೀಗಾಗಿ ನಿನ್ನ ದೇಹದ ಮೇಲೆಯೇ ಯಜ್ಞವಾಗಬೇಕು ಎಂದು ಕೇಳಿಕೊಳ್ಳುತ್ತಾನೆ Brahma. ಎಂತಹ ಸಂದರ್ಭ ನೋಡಿ! ವರ ಕೊಟ್ಟು ಅಮೋಘವಾಗಿಸಿದ ವ್ಯಕ್ತಿಯೇ ಈಗ ವರ ಪಡೆದವನ ಬಳಿಯೇ ವರ ಕೇಳುತ್ತಿದ್ದಾನೆ. Brahma ನ ಮಾತಿನಂತೆ gayasura ಈ ಕೆಲಸಕ್ಕೆ ಒಪ್ಪಿದ. ಹೇಗೂ ಯಜ್ಞವಾದ ಮೇಲೆ ನನ್ನ ಖ್ಯಾತಿ ಇನ್ನಷ್ಟು ಹೆಚ್ಚುತ್ತದಲ್ಲ ಅನ್ನೋದು ಅವನ ಲೆಕ್ಕಾಚಾರವಾಗಿತ್ತು. ಸ್ವತಃ ಬ್ರಹ್ಮದೇವನೇ ಬಂದು ಕೇಳುತ್ತಿದ್ದಾನೆ ಎಂದ ಮೇಲೆ ಕಡಿಮೆ ಮಾತೆ. ಒಪ್ಪಿದ gayasura ಉತ್ತರಕ್ಕೆ ತಲೆಯಿಟ್ಟು ದಕ್ಷಿಣಕ್ಕೆ ಪಾದಗಳನ್ನು ಬಿಟ್ಟು ಅಡ್ಡಡ್ಡ ಕೆಳಗೆ ಮಲಗಿದ. ಗಯಾಸುರನ ಒಪ್ಪಿಗೆ ಸಿಕ್ಕ ಕೂಡಲೇ ಬ್ರಹ್ಮದೇವ ಯಜ್ಞಕ್ಕೆ ಸಿದ್ಧತೆ ಮಾಡಿಕೊಂಡ. ತನ್ನ ಮಾನಸ ಪುತ್ರರಾದ ಸನಕಾದಿ ಮುನಿಗಳನ್ನು ಪ್ರಕಟಿಸಿದ. ಅವರಿಗೆ ಮುಖ್ಯ ಪೌರೋಹಿತ್ಯ ಕೊಟ್ಟ. ಆದರೆ gayasura ಒಬ್ಬ ಮಹಾ ದೈತ್ಯಕಾಯನಾಗಿದ್ದವ. ಅವನ ರಾಕ್ಷಸ ದೇಹವನ್ನು ಸಮಗೊಳಿಸೋದು, ಸಮತೋಲನದಲ್ಲಿಡೋದು ಸಾಧ್ಯವಾಗಲಿಲ್ಲ. ಯಾಕೆಂದರೆ ಯಜ್ಞದ ವೇಳೆ gayasura ಅಲುಗಾಡಲಾರಂಭಿಸಿದ. ಆಗ ಸ್ವತಃ Brahma ನೇ 5 ದೇಹಿಯಾಗಿ ಮೇಲೆ ನಿಲ್ಲಬೇಕಾಯಿತು. ಆ 5 ದೇಹಗಳೇ ಪ್ರಪಿತಾಮಹ, ಪಿತಾಮಹ, ಪಲ್ಲವಿಸ, ಕೇದಾರ ಮತ್ತು ಕರ್ಣಕೇಶ್ವರ. ಈ ಹೆಸರುಗಳನ್ನು ನೀವು ಪಿತೃಗಳಿಗೆ ಪಿಂಡ ಪ್ರದಾನ ಮಾಡುವಾಗ ಕೇಳಿರ್ತೀರಿ. ಗಯಾಸುರನ ಮೇಲೆ ನಿಂತ Brahma ನ ಈ 5 ಹೆಸರುಗಳನ್ನೇ ಪುರೋಹಿತರು ಪಿಂಡ ಪ್ರದಾನ ಮಾಡುವಾಗ ಹೇಳೋದು ಅನ್ನೋ ಮಾತಿದೆ. ಇನ್ನು ಗಯಾದಿತ್ಯ ಉತ್ತರಾರ್ಕ ಹಾಗೂ ದಕ್ಷಿಣಾರ್ಕವಾಗಿ ಸೂರ್ಯದೇವನೇ ಮೇಲೆ ನಿಂತ. ಸೀತೆಯ ಹೆಸರಲ್ಲಿ lakshmi, ಮಂಗಳೆಯ ಹೆಸರಲ್ಲಿ ಗೌರಿ, ಸಾವಿತ್ರಿಯ ಹೆಸರಿನಲ್ಲಿ ಸರಸ್ವತಿ ಮೇಲೆ ನಿಂತರು. Indra, ವಾಯುದೇವ, ವರುಣ, ವಸುದೇವತೆಗಳು, ಬೃಹಸ್ಪತಿ, ಅಶ್ವಿನಿ ದೇವತೆಗಳು ಎಲ್ಲರೂ ನಿಂತರು. ಆದರೂ ಗಯಾಸುರನ ದೇಹ ಮಾತ್ರ ಸಮತಟ್ಟಾಗುತ್ತಿಲ್ಲ, ಸಮತೋಲನವಾಗುತ್ತಿಲ್ಲ, ಅಲ್ಲಾಡುತ್ತಲೇ ಇದೆ. ಆಗಲೇ ಅಂತಿಮವಾಗಿ mahavishnu ಬಂದಿದ್ದು. Vishnu ಪಾದ ಊರುತ್ತಲೇ ಗಯಾಸುರನಿಗೆ ನಿಜವಾದ ತಂತ್ರ ಅರಿವಾಯಿತು. ಸಾವಿನ ಅಂತಿಮ ಕ್ಷಣದಲ್ಲಿ ಅವನಿಗೆ ಅಮರತ್ವ ಹಾಗೂ ಮುಕ್ತಿಯ ಮಹತ್ವ ತಿಳಿಯಿತು. ಭಕ್ತಿ ಮಾರ್ಗದ ಹೊರತಾಗಿ ಅನ್ಯ ಮಾರ್ಗವಿಲ್ಲ ಎಂಬ ಸತ್ಯ ಅರಿವಾಯಿತು ಗಯಾಸುರನಿಗೆ. ಅಂತಿಮವಾಗಿ ಸಾಯುವ ಮುನ್ನ gayasura Vishnu ವಿನಲ್ಲಿ ಒಂದು ವರ ಕೇಳಿದ. ನೀವೆಲ್ಲ ನನ್ನ ಮೇಲಿಟ್ಟಿರುವ ಕಾಲನ್ನ ತೆಗೆಯಬಾರದು, ನನ್ನಲ್ಲೇ ಶಾಶ್ವತವಾಗಿ ನೆಲೆಸಬೇಕು ಎಂದ. ತಥಾಸ್ತು ಎಂದ Vishnu. ಜೊತೆಗೆ ನನಗೆ ಹಸಿವಾಗುತ್ತಿದೆ, ನಿನ್ನ ಕೈಯಿಂದಲೇ ಊಟ ಮಾಡಬೇಕು ಎಂದ. ಅದಕ್ಕೂ ಸಮ್ಮತಿಸಿದ Vishnu ಆ ತುತ್ತನ್ನ ಅತ್ಯಂತ ಪವಿತ್ರವಾಗಿಸಿದ. ಅಲ್ಲದೆ ಭವಿಷ್ಯದಲ್ಲಿ ನೀನು ಅಸುನೀಗಿದ ಈ ಸ್ಥಳ ಅತ್ಯಂತ ಜನಪ್ರಿಯ ಪವಿತ್ರಧಾಮವಾಗುವುದು. ಯಾರಾದರೊಬ್ಬರು ಇಲ್ಲಿ ನಿನ್ನ ಹಸಿವನ್ನ ಸದಾ ನೀಗಿಸುತ್ತಲೇ ಇರುತ್ತಾರೆ, ಅದರಿಂದ ಅವರ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲಿದೆ ಎಂದು ಅಭಯ ನೀಡಿದ. Vishnu ವಿನ ಮಾತಿನಂತೆ ಪ್ರತಿನಿತ್ಯವೂ ಗಯಾಕ್ಕೆ ದೇಶದ ಯಾವುದಾದರೊಂದು ಮೂಲೆಯಿಂದ ಜನ ಬರುತ್ತಲೇ ಇರುತ್ತಾರೆ, ಪಿಂಡ ಪ್ರದಾನ ಮಾಡುತ್ತಲೇ ಇರುತ್ತಾರೆ. ಇದು ಗಯಾದ ಸ್ಥಳ ಮಹಿಮೆ ವೀಕ್ಷಕರೇ. ಗಯಾಸುರನ ತಲೆಯ ಮೇಲೆ ಭಗವಾನ್ Vishnu ತನ್ನ ಬಲಪಾದವನ್ನಿಟ್ಟು ಪಾತಾಳಕ್ಕೆ ತಳ್ಳಿದ ಸ್ಥಳ ಈಗ vishnupada ಎಂದು ಹೆಸರಾಗಿದೆ. ವಿಷ್ಣುಪಾದದ ಮೇಲ್ಪದಿಯಲ್ಲಿ ಶಂಕು, ಚಕ್ರ ಮತ್ತು ಗದೆಯ ಚಿಹ್ನೆಗಳಿವೆ. ಭಕ್ತರು ಇಲ್ಲಿ ನಿತ್ಯ ಆರಾಧನೆಗೈದು ಪೂರ್ವಜರ ಮುಕ್ತಿಗೆ, ಆತ್ಮಶಾಂತಿಗೆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾರೆ. ಡಿಯರ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.